ಅಪ್ಪಾಜಿ, ಅಪ್ಪಾಜಿ ಎಲ್ಲಿ ಹೋಗ್ಯಾರ ಇವ್ರ ಅಪ್ಪಾಜಿ? ಅವ್ವ ಏನು ಆಸೀತಾ, ಅಪ್ಪಾಜಿ ಎಲ್ಲೈತ್ ನೋಡಿ ಏನ? ನಿಮ್ಮ ಅಪ್ಪಾಜಿ ಎಲ್ಲ ಹೊರಗೆ ಇರ್ಬೇಕಲ್ಲ. ಯಾರವ್ರ? ರಂಗಜ್ಜ ಬಂದಿದ್ರ, ಏನ ಕಾಲಿಗ ಹೊಡ್ತಾ ಬಿದ್ದಿತ್ತಂತ, ಅದಕ್ಕ ನೋಡಿ ಔಷಧ ಕೊಟ್ಟು ಪಟ್ಟಿ ಕಟ್ಟಾಕತ್ತಿದ್ರು. ಹೌದಾ, ಅಲ್ಲೇ ಹುಡ್ಕ್ಯಾಡ್ ಬಂದವ, ಅಲ್ಲಿ ಇಲ್ಲೇ ಇಲ್ಲ. ಹೌದು, ಯಾಕೆ ಇಷ್ಟು ಹುಡ್ಕಾಕತ್ತಿ ನಿಮ್ಮ ಅಪ್ಪಾಜಿನ? ಅದೇವ, ನಮ್ಮ ಮನೆಯಿಂದ ಎಲ್ಲಾರು ಬರಾತಾರಲ್ಲೇ ನೀವತ್ತ, ಅದನ್ನ ಹೇಳ್ಬೇಕಿತ್ತು ಅಪ್ಪಾಜಿಗ. ನಿನ್ನೆ ಲೇಟಾಗಿ ಬಂದ್ರ ಅಪ್ಪಾಜಿ, ಹಂಗಾಗಿ ಹೇಳಕ್ಕಾಗಿಲ್ಲ. ಹಂಗ ನಾ ಹೇಳೇನ್ ತಗೋ ನಿಮ್ಮ ಅಪ್ಪನ ಮುಂದೆ ಎಲ್ಲ. ಅವರು ಬಂದಾಗ ನೀವು ಮಕ್ಕೊಂಡಿದ್ದೇವ, ಹಂಗಾಗಿ ಎಬ್ಸಕ್ ಹೋಗ್ಲಿಲ್ಲ. ಆದ್ರೂ ಒಮ್ಮೆ ನಾ ಹೇಳಬೇಕಾ, ಹೊರಗಿದ್ರೆ ಇನ್ನೊಮ್ಮೆ ನೋಡಿ ಬರ್ತೇನೆ ತಗೋ. ಆತ್ವಾ, ನೀ ನೋಡ್ಬಾ, ನನಗೆ ಅಡ್ಗೆ ಕೆಲಸ ಐತವಾ, ಯಾಕಂದ್ರೆ ಇವತ್ತ ಭಾಳ ಮಂದಿ ಬರ್ತಾರ, ಅಷ್ಟ್ರಿಗೂ ಅಡ್ಗೆ ಮಾಡ್ಬೇಕು ನಾ. ಯವ್ವ, ನೀನು ಒಂದು ಕೆಲಸ ಮಾಡ, ನೀ ರೊಟ್ಟಿ ಮಾಡಕ್ ಕುಂತ್ಬಿಡು, ನಾನು ಸಾರು ಪಲ್ಯ ಅನ್ನ ಎಲ್ಲ ಮಾಡ್ತೇನೆ, ಹಂಗ ಏನಾರ ಒಂದು ಸ್ವೀಟ್ ಮಾಡ್ತೇನೆ ತಗೋ. ಬ್ಯಾಡ್ವಾ, ನೀ ಯಾಕೆ ದಣಿತಿದಿ, ನಾ ಅದೇನಿಲ್ಲ, ನಾ ಎಲ್ಲ ಮಾಡ್ತೇನೆ. ಬ್ಯಾಡ ಬೇಯವ್ವ, ಅಷ್ಟು ಕೆಲಸ ಅಂದ್ರೆ ನಿನಗೂ ಭಾಳ ದಣಿತೈತಿ, ಸುಸ್ತಾಕಿ. ಒಂದು ಕೆಲಸ ಮಾಡು, ರೊಟ್ಟಿ ಮಾಡು, ಸಾರಿಗಿಡು, ನಾ ಬಂದು ಪಲ್ಯ ಮಾಡಿ ಅನ್ನಕ್ಕೆ ಇಡ್ತೇನಂತ. ನಂಗೂ ಕುಂತ್ ಕುಂತ್ ಬ್ಯಾಸರ ಆಕತೈತಿ ಬೇಯವ್ವ, ಹಿಂಗ ಮಾಡಿದ್ರೆ ನಾ ಅಡ್ಗೆ ಕೆಲಸನ ಮರ್ತು ಬಿಡ್ತೇನೆ. ಆತ್ ಬಿಡವ, ನೀನು ಅಷ್ಟು ಮಾಡಂಗಾರ, ನಾನು ಹೋಗಿ ರೊಟ್ಟಿ ಸಾರು ಮಾಡ್ತೇನೆ, ನೀವು ಉಳ್ದಿದ್ ಮಾಡ್ಕೊಡೇನ. ಅಂದ್ರೆ ನಮ್ಮ ಮನ್ಯಾಗ ಅವ್ರು ಇಷ್ಟರು ಬರೋದ್ರೊಳಗಡೆ ಇಷ್ಟು ಕೆಲಸ ಮಾಡಿ ಮುಗಿಸ್ಕುಂದ್ರನಂತ. ಹಂಗಾಗ್ಲವ, ನಿಮ್ಮ ಅಪ್ಪಾಜಿ ಹೊರಗಿರ್ಬೇಕು ನೋಡು. ಹೋಕೇನೆ.
ಆತ್ ತಗೋಪ. ಹಾ, ನೀ ಚಂದಾಗ ಅವ್ರನ್ನ ನೋಡ್ಕೋ. ಅವಂಗ ಬಾಳ ಅದು ಓಡಾಡಕ್ ಹಚ್ಬೇಡ ನಿಮ್ಮ ಅಪ್ಪಗ. ಒಂದ್ ತಿಂಗಳ ಓಡಾಡೋದ್ ಬೇಡ ಅವ್ರು, ಮತ್ತದು ಕಾಲ್ ಕುಡ್ಕೊಳಂಗಿಲ್ಲ, ಮತ್ ಬಿರ್ಕ್ ಬಿಡ್ತದ ಅದಕ್ಕೆ.
ಹ್ಞೂ ರೀ ಪಂಡಿತ್ರ, ಹಂಗಾಗ್ಲಿ ಬಿಡ್ರಿ. ಅಂದಂಗ ಊಟಕ್ಕೆ ಏನೇನು ಕೊಡ್ಬೇಕ್ರಿ ಅವ್ರೀಗ?
ಊಟಕ್ಕ ಎಲ್ಲಾ ಕೊಡ್ರಿ, ಆದ್ರ ಈ ನಂಜಿಂದ ಪದಾರ್ಥ ಮಾತ್ರ ಕೊಡ್ಬೇಡ ನೋಡ್ರಪ್ಪ. ನಾ ಕೊಟ್ಟಿದ್ದ ಔಷಧಿ ಮರಿಬೇಡ್ರಿ. ಮತ್ತ ಒಂದ್ ವಾರ ಬಿಟ್ಟು ಕರ್ಕೊಂಬರ್ರಿ, ಯಾಕಂದ್ರ ಅದು ನೋಡ್ತೇನೆ, ನೋಡಿ ಗಾಯ ವಾಸಿ ಆಗೈತೆ ಇಲ್ಲ ನೋಡಿ, ಮತ್ತೆ ಕಟ್ ಚೇಂಜ್ ಮಾಡೋದಾದ್ರೆ ಚೇಂಜ್ ಮಾಡ್ತೇನೆ.
ಆತ್ರಿ, ಬರ್ತೇನ್ರಿ ಹಂಗಾರ ನಾನು.
ಹೋಗ್ಬಾರಪ್ಪ.
ಅಪ್ಪಾಜಿ ಎಲ್ಲಿ ಹೋಗಿದ್ರಪ್ಪಾಜಿ?
ಏನು ಆ ಮಗಳ?
ಇಷ್ಟು ಮನೆ ಹುಡುಕ್ ಬಂದೆ, ಮತ್ತೆ ಆಗಲ್ಲೇನು ಹೊರಗೆ ಬಂದಿದ್ದೆ, ಅವಾಗೂ ಕಾಣ್ಲಿಲ್ಲ. ಎಲ್ಲಿ ಹೋಗಿದ್ರಿ ಇಷ್ಟೊತ್ತನ?
ಇಲ್ವಾ, ಆ ರಂಗಪ್ಪಗ ಕಾಲ್ ಮುರ್ಕೊಂಡಿದ್ನಲ್ಲ, ಅಡ್ಡಾಡಕದು ಬರಾತಿದ್ದಿಲ್ಲ. ಅದಕ್ಕ ಅವನ್ ಮಗ ಗಾಡಿ ಮಾಡ್ಕೊಂಡ್ ಕರ್ಕೊಂಡ್ ಬಂದಿದ್ದ. ಪಾಪ ಇಲ್ಲಿಂದ ಗಾಡಿ ಒಳಗ್ ಹತ್ತ ತನಕ ಅವನ್ನ ಕರ್ಕೊಂಡು ಹೋಗಕ್ ಇನ್ನೊಬ್ರು ಬೇಕಿತ್ತು. ನಾನ ಕರ್ಕೊಂಡು ಹೋಗಿ ಗಾಡಿ ಹತ್ತಿಸ್ ಬಂದೆ.
ಹೌದೇನ್ರಿ, ನೀವು ಗಾಡಿ ಹಚ್ಚಕ್ ಹೋದಾಗ ನಾ ಬಂದಿರ್ಬೇಕು ಹೊರಗೆ.
ಇದ್ರು ಇರ್ಬೋದು ನೋಡುವ. ಅಂದಂಗ ನನ್ನ ಯಾಕೆ ಇಷ್ಟು ಹುಡ್ಕಾಕತ್ತಿದ್ದಿ ಇವತ್ತ?
ಅದೇ ರೀ ಅಪ್ಪಾಜಿ, ನಮ್ಮ ಮನ್ಯಾಗೆಲ್ಲ ಬರಾತಾರ ಇಲ್ಲಿ ಇವತ್ತ, ಅವ್ವ ಹೇಳಾಳಂತಲ್ಲ.
ಹ್ಞೂನ್ವಾ, ನಿಮ್ಮವ್ವ ಹೇಳಿದ್ಲ. ಹಂಗಾಗಿ ಮುಂಜಾನೆ ಜಲ್ದಿ ಎದ್ದು ಕಾಡಿಗೆ ಹೋಗಿ ಇಷ್ಟು ಔಷಧ ತಗೊಂಬಂದೆ ನಾ. ಮತ್ತೆ
ಅಲ್ರಿ ಅಪ್ಪಾಜಿ, ಮೊನ್ನೆ ಏನು ತಗೊಂಬಂದಿದ್ರಿ?
ತಗೊಂಬಂದಿಷ್ಟು ಅಲ್ಲೇ ಹಿತ್ಲದಾಗ ನೆಟ್ನಲ್ಲಿ ನಾವ. ಮತ್ತೆ ಈಗ ಅವು ಕಿತ್ಕೊಂಡ್ರೆ ಸರಿ ಅನ್ಸೋಂಗಿಲ್ಲ. ಅದಕ್ಕೆ ಹೆಂಗಿದ್ರು ನಂಗೆ ಔಷಧಿ ಇರೋ ಜಾಗ ಗೊತ್ತಿತ್ತ. ಮುಂಜಾನೆ ಆರು ಗಂಟೆ ಸುಮಾರು ಹೋಗಿ ಕಿತ್ಕೊಂಡ್ ಬಂದ್ಬಿಟ್ಟೆ.
ಔಷಧಿ ಮಾಡಿದ್ದಾಗೈತೇನ್ರಿ ಅಪ್ಪಾಜಿ?
ಇಲ್ಲ, ಇನ್ಮೇಲೆ ಮಾಡ್ತೇನೆ. ಹೆಂಗಿದ್ರು ಅವ್ರಿಗೆ ಇವತ್ತಿಲ್ಲೇ ಉಳ್ಕೊ ಅಂತ ಹೇಳು, ನಾಳೆ ಮುಂಜಾನೆ ಕೊಟ್ಟು ಕಳಿಸ್ತೇನೆ.
ಏನು ಮಾಡ್ತಾರೇನಪ್ಪಾಜಿ ಅವ್ರು? ಇಷ್ಟರು ಇರ್ತಾರೇನು ಹೋಕಾರ ಇವತ್ತ?
ಇಲ್ಲ, ನಾ ಎಲ್ಲ ಮಾತಾಡ್ತೀನಿ. ಆಕಿ ಪ್ರೀತಿ ಒಂದಿಷ್ಟು ದಿವಸ ಇಲ್ಲೇ ಇರ್ಬೇಕಾಕೈತಿ. ಇಲ್ಲೇ ಆಕಿನ ಇಟ್ಕೊಂಡು ಔಷಧಿ ಮಾಡಿ ಕಳಿಸ್ತೇನೆ ಅಂತ ಊರಿಗೆ.
ಹೌದೇನ್ರಿ ಅಪ್ಪಾಜಿ? ಹಂಗಂದ್ರೆ ಚೊಲೋ ಆತು. ತಡ್ರಿ ಹಂಗಾರೆ ನಾ ಫೋನ್ ಮಾಡಕ್ಕೀಗ ಒಂದು ವಾರಕ್ಕೆ ಆಗುವಷ್ಟು ಅರ್ಬಿ ತೊಗೊಂಬ ಅಂತ ಹೇಳ್ಬಿಡ್ತೇನೆ. ಮೊದ್ಲು ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಹೇಳ್ತೇನಂತ, ಆಮೇಲೆ ಅತ್ತೆರಿಗೆ ಫೋನ್ ಮಾಡಿ ಅವ್ರದ್ದು ಪರ್ಮಿಷನ್ ತೊಗೊಂಡು ಆಮೇಲೆ ಪ್ರೀತಿ ಅಕ್ಕಗೆ ಫೋನ್ ಮಾಡಿ ಹೇಳ್ತೇನಂತ, ಒಂದು ವಾರಕ್ಕೆ ಆಗುವಷ್ಟು ಅರ್ಬಿ ತೊಗೊಂಬ ಅಂತ ಹೇಳಿ.
ಹಂಗ ಮಾಡುವ, ಯಾಕಂದ್ರ ಸ್ವಲ್ಪ ನನಗೂ ಆಕಿನ ಆಕಿ ಹೆಂಗ್ ಸುಧಾರ್ಸಕತ್ತಾಳ ಏನು ಎತ್ತ ಎಲ್ಲ ಬೇಕಾಕೈತಿ. ಅದ್ರ ತಕ್ಕಂಗ ದಿನ ಒಂದೊಂದ್ ನಮ್ನಿ ಔಷಧ ಕೊಡ್ಬೇಕು ಆಕಿಗ.
ನಿಮ್ಗೆ ಹೆಂಗೆ ಅನ್ಸುತ್ತೆ ಹಂಗ ಮಾಡ್ರಿ ಅಪ್ಪಾಜಿ, ಅವ್ರೇನೇನು ಅನ್ನಂಗಿಲ್ಲ ನಮ್ಮ ಮನ್ಯಾಗೀಗ. ಆತ್ರಿ ಅಪ್ಪಾಜಿ, ನಂಗೆ ಒಳಗೆ ಕೆಲಸ ಐತಿ, ನಾನು ಹೋಗಿ ಒಂದಿಟ್ಟು ಅವಾಗ ನೆರವಾಕೇನಿ, ಅವ್ವ ಒಬ್ಬಕಿನ ಆಗ್ಯಾಳ.
ಹಂಗ ಆಗ್ಲವ, ಭಾಳ ಅದು ದಣು ಮಾಡ್ಕೊಳಕ್ ಹೋಗ್ಬೇಡ, ವಜ್ಜಿ ಪಜ್ಜಿ ಅದು ಎತ್ತಕ್ ಹೋಗ್ಬೇಡ. ಏನ ಎಷ್ಟಾಕೈತೆ ಅಷ್ಟೇ ಮಾಡು, ನಿನ್ ಕೈಯಾಗ ಏನ್ ನೀಗ್ತೈತೆ ಅದಷ್ಟೇ ಕೆಲಸ ಮಾಡು.
ಇಲ್ರಿ ಅಪ್ಪಾಜಿ, ವಜ್ಜಿ ಎತ್ತೋ ಅಂತ ಕೆಲಸ ನಾ ಏನು ಮಾಡಾತಿಲ್ಲ, ಬರೀ ಅಡ್ಗೆದ್ ಮಾಡಾತೇನೆ, ಉಳ್ಕಾದ ಅವ್ವ ಮಾಡ್ಕೊಂತಾಳ.
ಹಂಗಾರ ಡೀಲ್ ತಗೋಬಾ. ಮೊದ್ಲು ನಿಮ್ಮ ಮನಿಗೆ ಫೋನ್ ಮಾಡಿ ಹೇಳು.
ಹ್ಞೂ ರೀ ಅಪ್ಪಾಜಿ, ಮೊದಲು ಫೋನ್ ಮಾಡಿ ಹೇಳಿ ಆಮೇಲೆ ಮುಂದಿನ ಕೆಲಸ ನೋಡ್ಕೋತೇನೆ ತೋರಿ.
ನೀವು ಒಳಗೆ ಹೋಗಿರುವ, ನಾ ಒಂದಿಟ್ಟು ಗಿಡಕ್ಕದು ನೀರು ಹಾಕಿ ಬರ್ತೇನೆ. ಎಲ್ಲಾರು ತಯಾರಾಗಿರ?
ಹ್ಞೂ ರೀ, ಎಲ್ಲಾರು ತಯಾರದ ನೋಡ್ರಿ ಈಗ ನಾವು.
ಅಂದಂಗೆ ಈಕಿ ಪ್ರೀತಿ ಎಲ್ಲೋಗಳ ಕಾಣವಲ್ಲಗಳಲ್ಲ.
ನೀವು ಒಳಗಿರ್ಬೇಕು, ಬರಾಕತ್ತಿರ್ಬೋದು. ಔಷಧಗಳಿಗೆ ಅದು ಚಂದಾಗಿ ಇಟ್ಕೋ ಅಂತ ಹೇಳೈತಿ. ಮತ್ತ ಅವು ಏನೇನ್ ರಿಪೋರ್ಟ್ಸ್ ಅದಾವ ನೋಡು, ಅವು ಇಷ್ಟು ಇಟ್ಕೊಳ್ವಾ ಒಂದ್ ಬ್ಯಾಗ್ನಾಗ ಅಂತ ಹೇಳಿದ್ದೆ. ಹಂಗಾಗಿ ತರಾಕೇನಾರ ಹೋಗಿರ್ಬೇಕು.
ಬಂದ್ಲ ನೋಡ್ರಿ ಪ್ರೀತಿ.
ಬಂದೇನ್ವಾ? ಹೋಗೋಣ ಹಂಗಾರ.
ಅದು ಈಗ ಸೀತಾ ಫೋನ್ ಮಾಡಿದ್ಲು ರೀ ಮಾವ.
ಏನಂತ?
ನಾನೇನೋ ಅಲ್ಲೇ ಅವ್ರ ಮನ್ಯಾಗ ಹೆಚ್ಚು ಕಮ್ಮಿ ಒಂದು ವಾರ ಇರ್ಬೇಕಂತ್ರಿ.
ಏನು ಒಂದು ವಾರ ಇರ್ಬೇಕಂತವಾ?
ಹ್ಞೂ ರೀ, ಅವ್ರ ಅಪ್ಪಾರ ನನ್ಗೆ ಏನೇನು ಅಂದ್ರೆ ಹೆಂಗೆ ಹೆಂಗೆ ಟ್ರೀಟ್ಮೆಂಟ್ ನಡೀತಿರ್ತೈತಲ್ಲ, ದಿನ ಸ್ವಲ್ಪ ಚೆಕ್ ಮಾಡಿ ಅದ್ರ ಮೇಲೆ ಅವ್ರು ನಂಗೆ ಮತ್ತೆ ಮುಂದಿನ ಔಷಧಿ ಕೊಡ್ತಾರಂತ್ರಿ. ಹಾಗಾಗಿ ಒಂದು ವಾರ ಇಲ್ಲೇ ಇರ್ಬೇಕಾಕೇತಕ್ಕ, ನೀನು ಒಂದು ವಾರಕ್ಕೆ ಆಗುವಷ್ಟು ಅರ್ಬಿ ತೊಗೊಂಬಾ ಅಂತ ಅಂದ್ಲು ಸೀತಾ. ಮತ್ತೆ ಹೆಂಗೆ ಮಾಡ್ಲಿ ರೀ ಅತ್ತಿ?
ಅವ್ರು ಹೆಂಗ್ ಹೇಳ್ತಾರ ಹಂಗ ಕೇಳುವ, ನಮ್ದೇನೈತಿ ಹೇಳಿ ಹೌದಲ್ಲ?
ಹ್ಞೂ ಪ್ರೀತಿ, ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ. ಒಂದು ಕೆಲಸ ಮಾಡು, ನೀ ಅಲ್ಲಿ ಒಂದು ವಾರ ಇದ್ರೆ ಇನ್ನೂ ಚಲೋನ ಅಲ್ಲ, ಅವ್ರಿಗೂ ಚಲೋ ಆಕೇತಿ. ದಿನ ಔಷಧಿ ತಂದು ನಿನಗೆ ಅವತ್ತಿಂದ ಅವತ್ತು ಮಾಡ್ಕೊಟ್ಬಿಡ್ತಾರ.
ಹೋಗುವ ಹಂಗಾರ ಒಂದು ವಾರಕ್ಕಾಗುವಷ್ಟು ಅರ್ಬಿ ಇಷ್ಟು ಬ್ಯಾಗ್ನ ತುಂಬ್ಕೊಂಬ.
ಇವತ್ತ ನಿನಗೆ ಬಿಟ್ಟು ನಾವಿಷ್ಟು ಹೊಳ್ಳಿ ಬರ್ತೇವಂತ. ಮುಂದಿನ ವಾರ ನಿನ್ನ ಗಂಡನ್ನ ಮತ್ತು ರಾಮನ್ನ ಕಳಿಸ್ತೇವೆ, ನೀನು ಸೀತಾ ಇಷ್ಟರು ಸೇರಿ ಹೊಳ್ಳಿ ಬರವಂತ್ರಿ.
ಅಷ್ಟ ಮಾಡು ಪ್ರೀತಿ. ಮತ್ತ ಪಾಪ ಆಕಿಗೆ ಯಾಕೆ ಇವತ್ತ ನಾಳೆ ಅಂತಂದು ಹೇಳಿ ಕರ್ಕೊಂಬರಕ್ ಇಟ್ಕೊಳ್ಳೋಣ. ಮುಂದಿನ ವಾರ ನಿನ್ಗ ಆಕಿಗ ಕರ್ಕೊಂಡ ಬರ್ತೇವೆ ತಗೋ.
ಹ್ಞೂ ರೀ ಮಾವ, ಹಂಗಾಗ್ಲಿ ರೀ. ಹಂಗಾರೆ ನಾ ಬ್ಯಾಗ್ ತೊಗೊಂಬರ್ಲಿ ರೀ?
ಏನೇನ್ ಬೇಕು ನೋಡುವ ಎಲ್ಲ ಇಟ್ಕೋ. ಅವು ಡಾಕ್ಟರ್ ಕೊಟ್ಟಿದ್ ರಿಪೋರ್ಟ್ಸ್ ಎಲ್ಲ ಇಟ್ಕೊಂಡು ಯಾವ
ಎಲ್ಲ ತೆಗೆದಿಟ್ಕೊಂಡೇನ್ರಿ, ಈಗ ಇಷ್ಟು ಸೇರಿ ಒಂದ ಬ್ಯಾನೆ ಹಾಕೊಂಡ್ ಬಂದ್ಬಿಡ್ತೇನೆ ರೀ. ಐದು ನಿಮಿಷ ರೀ.
ಹೋಗುವ, ಮೊದ್ಲ ಹೊತ್ತಾಗೈತಿ, ಬಡ ಬಡ ಏನೇನ್ ಬೇಕೆಲ್ಲ ತುಂಬ್ಕೊಂಬಾ ಹೋಗು. ಅಪಾರ ಇನ್ನೂ ತಯಾರಾಗಿಲ್ಲೇನ್ರಿ?
ನೋಡ್ ನೋಡು, ಆ ಹೆಂಡತಿ ಮನಿ ಅಂತಂದ್ ಕೂಡ್ಲೆ ಎಲ್ಲಾರ್ಕಿಂತ ಮೊದ್ಲ ತಯಾರಾಗಿ ನಿಂತ್ಬಿಟ್ಟ ನೀವ.
ಅಲ್ಬೇ ಅಮ್ಮ, ನಾ ಏನಾರ ಲೇಟಾಗಿ ತಯಾರಾದೆ ಅಂದ್ರೆ ಅದಕ್ಕೂ ಬೈತಿರ್ಪ. ಮತ್ತೆ ಹೋಗಾಕ ಹೊತ್ತಾಕೈತಿ, ಹಂಗಾರ ಜಲ್ದಿ ಬಂದ್ರ ಅಂತಂದೇಳಿ ಜಲ್ದಿ ತಯಾರಾಗಿ ಗಾಡಿಗೆ ಪೆಟ್ರೋಲು ಮತ್ತೆ ವೀಲೆಲ್ಲ ಚೆಕ್ ಮಾಡಿಸಿ ಪೆಟ್ರೋಲ್ ಹಾಕಿಸ್ಕೊಂಡು ಬಂದ್ವಪ್ಪ ನಾನು ಅಣ್ಣ. ನೀವಿನ್ನೂ ಇನ್ನೂ ತಯಾರಾಗಿಲ್ಲ, ಹಂಗ ಕೇಳಾಕ್ ಬಂದ್ರ ಏನ್ ಬೇಯಮ್ಮ ನೀನು?
ಹಂಗಪ್ಪ, ಮತ್ತೆ ಹೆಂಡತಿ ಮನಿಗೆ ಹೊಂಟಿ ಅಂದ್ರೆ ಒಂದಿಟ್ಟು ಕಾಲು ಎಳೆದ್ ಬೇಡ ನಾವು.
ರಾಮ, ಅವ್ರನ್ನಿಷ್ಟನ್ನು ಕರ್ಕೊಂಬ ಅಂದ್ರೆ ನೀನು ಇಲ್ಲೇ ಬಂದ್ ಕುಂತಲ್ಲ, ಯಾಕ ಜಲ್ದಿ ಜಲ್ದಿ ಹೋಗ್ಬೇಕನ್ನೋದಿಲ್ಲ ನಿನ್ ತಲೆಗ? ಹೋಗೋ ಮರಯ್ಯ, ನಾನು ತಯಾರಾಗಿರ್ ನನ್ ಕೇಳಾಕ್ ಬಂದ್ರ ಅಜ್ಜಿ ನನಗೆ ಏನಂತ ಆಷಾಡಕ ಗೊತ್ತೇನ? ಹೆಂಡತಿ ಮನೆಗೆ ಹೋಗ್ ತುದಿಗಾಲ್ ಮೇಲೆ ನಿಂತ್ಬಿಟ್ಟಿಯಲ್ಲ ಅನ್ನಕತ್ತಾಳ. <laughs> ಅದಲ್ಲ, ಮತ್ತ ಮುಂಜಾನಿಂದ ಬೆನ್ನ ಹತ್ಬಿಟ್ಟು ಯಾವಾಗ ಹೋಗೋಣಣ್ಣ ಯಾವಾಗ ಹೋಗೋಣಣ್ಣ ಅಂತ ಹೇಳಿ.
ಏನಪ್ಪ ಒಂದಿಟ್ಟು ಆಷಾಢಕ್ಕಂದೆ, ಅದನ್ನ ನೋಡಿ ಎಷ್ಟು ಜೋರ್ ಮಾಡಕತ್ತ ನೀವ ಲಡ್ದು.
ಅದೆಲ್ಲ ಇರ್ಲಿ ಬಿಡ್ಬೇ ಅಮ್ಮ, ಹೋಗಕ್ ಎಲ್ಲಾರು ತಯಾರಾಗಿರ್ನ. ಮತ್ತ ಪ್ರೀತಿ ವೈನಿ ಎಲ್ಲದಾರ? ಆಕಿ ಬ್ಯಾಗ್ ತುಂಬ್ಕೊಂಬರಕ್ ಹೋದ್ಲಪ್ಪ. ಅಪ್ಪ ಬ್ಯಾಗ ಯಾಕ?
ಅಂದ್ರ ಪ್ರೀತಿಗೆ ಅವ್ರ ಅಪ್ಪಾರ ಚಿಕಿತ್ಸೆ ಕೊಡತ್ತಾರಲ್ಲ, ಒಂದ್ ವಾರ ಅಲ್ಲೇ ಇದ್ರೆ ಚಲೋ ಆಕೇತಿ ಅಂದ್ರಂತ. ಹಂಗಾಗಿ ಸೀತಾ ಫೋನ್ ಮಾಡಿ ಹೇಳಾಳ, ಒಂದ್ ವಾರಕ್ಕೆ ಆಗೋಷ್ಟು ಅರ್ಬಿ ತುಂಬ್ಕೊಂಬರಾತ.
ಹಂಗೇನ್ ಬೇವ, ಇರ್ಲಿ ತಗೋ ಹಂಗಾರ.
ಯಪ್ಪ ರಾಮ, ಒಂದ್ ಕೆಲ್ಸ ಮಾಡ್ಪ.
ಏನ್ ಬೇವ?
ಈಗ ಬರೋ ಮುಂದೆ ಸೀತಾನ್ ಕರ್ಕೊಂಬರಕ್ ಹೋಗ್ಬೇಡ ನಿನ್ನ.
ಯಾಕೆ ಬೇವಾ?
ಪಾಪ ಆಕಿ ತನ್ನ ತವ್ರ ಮನ್ಯಾಗ ಇನ್ನೊಂದ್ ವಾರ ಇರ್ಲಿ. ಅಂದ್ರ ಪ್ರೀತಿನ ಈಗ ಒಂದ್ ವಾರ ಅಲ್ಲೇ ಬಿಟ್ಟು ಬರ್ತೇವಲ್ಲ, ಅಕ್ಕಿನ ಜೋಡಿ ಸೀತಾನು ಇರ್ಲಿ. ಮುಂದಿನ ವಾರ ಬೇಕಂದ್ರ ಹೋಗಿ ಇಬ್ರು ಕರ್ಕೊಂಡ್ ಬಂದ್ರಾತ.
ಹಂಗ ಬೇ, ಆಗ್ಲಿ ಬಿಡು, ಹಂಗಾಗ್ಲಿ. ನೀ ಹೆಂಗ್ ಹೇಳ್ತಿ ಹಂಗ.
ಮತ್ತ ನೀನು ಒಂದ್ ವಾರ ಅಲ್ಲೇ ಇರ್ತೀನಿ ಇದು ಬಾರ್ಪ, ನಮ್ದೇನು ಅಭ್ಯಂತರ ಇಲ್ಲ.
ಏನ್ ಬೇಯಮ್ಮ ನೀನು ನನ್ ಕಾಡಾಕ ಹತ್ಬಿಟ್ಟಿಯಲ್ಲ.
ನಿನ್ ಹೆಂಡತಿ ಇವತ್ತು ಕರ್ಕೊಂಡ್ ಬರಬೇಡ ಅಂತಂದ್ರ ಎಷ್ಟರ ಸಿಟ್ಟು ಬಂದಿತ್ತು ನಿನಗೆ, ಹೌದಲ್ಲ?
ಇಲ್ ಬೇಯಮ್ಮ, ಇವತ್ತು ಕರ್ಕೊಂಬರೋ ಅಂತೇಳಿ ಭಾಳ ಖುಷಿ ಆಗಿತ್ತು. ಆದ್ರ ಅವ್ವ ಬ್ಯಾಡ ಅಂದ್ಲಲ್ಲ, ಯಾಕ ಅಂತೇಳಿ ಮತ್ತೆ ತಲೆಯಾಗ ಹುಳ ಕೊರ್ಯಾಕತ್ತು. ಅದಕ್ಕೆ ಕೇಳಿದೆ, ನಂದೇನಿಲ್ಲವ, ಎಲ್ಲ ನಿಮ್ ಸಲುವಾಗಿನ.
ನಮ್ ಸಲುವಾಗಿ
ಅಂದ್ರ ಪಾ
ಏನ ಪಾಪ ಪ್ಯಾಪೆ ಅನ್ನಕತ್ತಿದಿ, ಚಂದಾಗಿ ಮಾತಾಡು.
ಅಂದ್ರ ಸೀತಾನ್ ಕರ್ಕೊಂಬಂದ್ರ ಒಂದಿಟ್ಟು ಕೆಲಸದಾಗ ನೆರವಾಕಾಳ ನಿನಗ, ಅವಾಗ ಕೆಲಸ ಜಾಸ್ತಿ ಆಕತೈತಲ್ಲ, ಅದಕ್ಕೆ ಅನ್ನಪ್ಪ ಅಷ್ಟ, ಮತ್ತೇನಿಲ್ವಾ.
ಗೊತ್ತೈತ್ ತಗೊಳ್ಳ.
ಈಗ ಏನ್ ಬೇಯವ್ವ ಏನ್ ಹೇಳ್ರತ್ಲಾಗ ನನಗೆ ಸುಮ್ಮನೆ ಏನಾರ ಹೇಳಿ ಕಾಡಿಸ್ಬೇಡ್ರಿ. ರಾಮ ಅವ್ರ ಹಂಗ ತಗೋಪ ನಡಿ, ನಾವು ಅಲ್ಲಿ ಗಾಡಿ ಕಾಯ್ತಿರಂತ ಬರ್ತಾರಂತ. ಅಣ್ಣ ನಾನು ಹೋಗಿ ಗಾಡಿ ಚಾಲು ಮಾಡ್ತಿರ್ತೇನಂತ, ನೀವು ಹೋಗಿ ಅತ್ತಿಗೆ ಮುಂದೆ ಕರ್ಕೊಂಬಾ. ಇಷ್ಟು ಬರ್ರಿ ಅಪ್ಪ, ನೀವು ಬರ್ರಿ, ಅಜ್ಜಿ ಬರ್ರಿ, ಅವ ಅಣ್ಣ ಹೋಗಿ ಕರ್ಕೊಂಬರ್ತಾನ, ನಡೀರಪ್ಪ.
ಸತೀಶ,
ಏನಜ್ಜಿ?
ಮನಿ ಚಾವಿ ಚಂದಾಗಿ ಬೀಗ ಹಾಕ್ ಬರ್ರಪ್ಪ, ರೇಖಾ ಹಾಕ್ ಬರ್ರಿ.
ಹ್ಞೂ ಬೇಯಮ್ಮ, ಡಬಲ್ ಹಾಕ ಹಾಕಿ ಬರ್ತೇನೆ ತಗೋ.
ಯಾಕಂದ್ರ ಈಗ ಯಾರು ನಂಬೋಂಗಿಲ್ಪ, ಅದಕ್ಕೆ ಮತ್ತೆ ಯಾರಿಗೂ ಸುದ್ದಿ ಹತ್ತಕ್ ಹೋಗ್ಬೇಡ್ರಿ.
ಇಲ್ಲ ಬೇಯಮ್ಮ, ಯಾರಿಗೂ ಸುದ್ದಿ ಹಬ್ಸಿಲ್ ತಗೋ.
ಅತ್ತೇರ ನಡೀರಿ, ಹೊತ್ತ ಹಾಕತೈತಿ.
ನಡಿಪ, ನೀ ಮೊದ್ಲು ಪ್ರೀತಿನ ಕರ್ಕೊಂಬಾ, ಹೊತ್ತು ಮಾಡಕ್ ಹೋಗ್ಬೇಡ.
ಹ್ಞೂ ಅಜ್ಜಿ.
ನಡಿವ.
ಬರ್ರಿ ಅತ್ತಿ.
ಪ್ರೀತಿ ಎಲ್ಲ ಇಟ್ಕೊಂಡು ಹಂಗಾರ ಒಂದು ವಾರಕ್ಕಾಗೋಷ್ಟು ಅರ್ಬಿ
ಹ್ಞೂ ರೀ, ಎಲ್ಲ ತಗೊಂಡೇನ್ರಿ.
ಮತ್ತು ಇಷ್ಟು ರಿಪೋರ್ಟ್ಸ್
ಅವನು ತಗೊಂಡೇನ್ರಿ.
ನಡಿ ಹಂಗಾರ, ಆ ಬ್ಯಾಗ್ ಕೊಡಿಲ್ಲ ನನ್ನ ಕೈಯಾಗ, ನಾನು ತೊಗೊಂಬರ್ತೇನೆ, ನೀವು ಗಾಡಿ ಹತ್ತು.
ಇರ್ಲಿ ತಗೋ, ನಾ ತೊಗೊಂಡು ಹೋಗಿರ್ತೇನಂತ, ನೀವು ಬರ್ರಿ ಮನಿ ಬೀಗ ಹಾಕೊಂಡು.
ಬ್ಯಾಡ ಬೇಡ, ತೊಗೊಂಬ ಇಲ್ಲ, ವಜ್ಜಿ ಅದು ಎತ್ತಕ್ಕೆ ಹೋಗ್ಬಾರ್ದು ನೀನು, ಕೊಡಿಲ್ಲ. ನೀ ಹೋಗಿರ್, ನಾ ಬಂದೆ.
ಹಾಂ ರೀ, ಜಲ್ದಿ ಬರ್ರಿ ಹಂಗಾರ.
ಅಷ್ಟು ಕಿಟಕಿದು ಹಾಕ್ಯಾವಿಲ್ಲ ನೋಡ್ತೇನೆ ಒಂದ್ಸಲ ಚೆಕ್ ಮಾಡಿ, ಗ್ಯಾಸ್ ಬಂದ್ ಮಾಡ್ಯಾರೆಲ್ಲ ನೋಡಿ ಹೋದ್ರಾತು. ಹ್ಞೂ ಎಲ್ಲ ಬಂದಾಗೈತಿ, ಕಿಟಕಿನೂ ಎಲ್ಲ ಹಾಕ್ಯಾರ, ಹಿತ್ಲು ಬಾಗ್ಲನೂ ಹಾಕ್ಯಾರ, ಮೇನ್ ಡೋರ್ ಒಂದು ಚಾವಿ ಹಾಕಿ ಹೋದ್ರಾತು.
ಎಲ್ಲಿ ಇನ್ನೂ ಬಂದೇ ಇಲ್ಲ ಇವ್ರು, ಎಷ್ಟೊತ್ತಾತು? ಛೇ, ಆಗಲೇ ಫೋನ್ ಹಚ್ಚನಿ, ಒಂದು ಹನ್ನೊಂದುವರೆಗೆ ಫೋನ್ ಹಚ್ಚನಿ, ಇನ್ನೂ ಬಂದಿಲ್ಪ, ಒಂದಾಗಕ್ಕೆ ಬಂತು. ತಿರ್ಗಾ ಅಡುಗೆ ಕೆಲಸ ಎಲ್ಲ ಮುಗಿಸಿ ಬಂದು ನಿಂತೆ ನಾನಿಲ್ಲಿ.
ಸೀತಾ,
ಏನ್ರಿ ಅಪ್ಪಾಜಿ?
ಏನ್ ಮಾಡಾಕತ್ತೀವ ಇಲ್ಲೇ? ಬಿಸ್ಲಾಗ ಯಾಕೆ ನಿಂತಿಲ್ಲೇ? ನಡಿ ಒಳಗ ಹೋಗ.
ಇಲ್ಲ ಅಪ್ಪಾಜಿ, ಇವರು ಆಗಲನ್ನ ಬಿಟ್ಟೇನಿ ಅಂದ್ರ ಹಾಗಾಗಿ ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ, ನೋಡಕ್ ಬಂದೆ ಹೊರಗೆ ಈಗ.
ನನಗೆಲ್ಲ ಗೊತ್ತಾಕಿ ತಗೋವಾ, ಅವ್ರು ಬಂದ್ರ ಮನಿ ಒಳಗ ಬರ್ತಾರ, ನಡಿ ಹೋಗ್ನಿ. ಇಂಥ ರಣ ರಣ ಬಿಸ್ಲಾಗ ನಿಲ್ಬೇಡ, ಒಳಗ ನಡಿ.
ಇಲ್ರಿ ಅಪ್ಪಾಜಿ, ನಾ ಇಲ್ಲೇ ನೆಳ್ಳ ಕುಂದಿರ್ತೇನೆ ತಗೋರಿ, ಅವ್ರು ಬಂದ್ಮೇಲೆ ನಾ ಒಳಗೆ ಬರ್ತೇನೆ.
ಅಯ್ಯ ಹುಚ್ಚುಡ್ಗಿ, ಬರ್ತಾರ ನಡಿವಾ, ಅವ್ರಿಗೂ ಗೊತ್ತಾಕೈತಿ.
ಅಲ್ಲಪ್ಪಾಜಿ, ಭಾಳ ದಿವಸದ ಮೇಲೆ ಬರಾಕತ್ತಾರ, ಮತ್ತು ಅವ್ರನ್ನ ಇಲ್ಲೇ ಬಾಗಲ್ದಾಗ ಒಳಗೆ ಕರ್ಕೊಂಡ್ ಬರೋದು ಬೇಡನ? ಅಷ್ಟಕ್ಕೂ ಭಾಳ ದಿವಸದ ಮೇಲೆ ಮನೆಗೆ ಬರಾತಾರ, ನಾ ಒಳಗೆ ಹೋಗ್ಕೊಂತ್ರೆ ಏನು ಅನ್ಕೊಂತಾರ ಹೇಳ?
ಅವ್ರು ಯಾರು ಏನು ಅನ್ಕೊಳಂಗಿಲ್ಲ, ನೀನ್ ನಡಿ ಒಳಗ, ಯಾಕಂದ್ರ ಅವ್ರಿಗ ನಿನ್ ಪರಿಸ್ಥಿತಿ ಗೊತ್ತಿದ್ದ ಐತಿ. ಒಂದ್ ಹೋಗಿ ನಾನ್ ಮಾಡ್ಕೊಂತಿದ್ದಿ, ನಡಿ ಒಳಗ ನಡಿ.
ಏನಿಲ್ಲ, ನಾ ಇಲ್ಲೇ ಹೊರಗ ಸೋಫಾ ಐತಲ್ಲ ಅಲ್ಲಿ ಕುಂತಿರ್ತೇನೆ ತಗೋರಿ, ಅವ್ರು ಬಂದ್ಮೇಲೆ ಒಳಗೆ ಕರ್ಕೊಂಡ್ ಬರ್ತೇನೆ.
ಹಂಗಾರ ಒಂದ್ ಕೆಲಸ ಮಾಡು, ಅಲ್ಲೇ ಸೋಫಾ ಮೇಲೆ ಕುಂತಿರು, ಇಲ್ಲೆಲ್ಲ ಅಡ್ಡಾಡಕದು ಹೋಗ್ಬೇಡ. ನೋಡಲ್ಲೇ ಬಿಸಿಲು ಯಾ ನಮ್ನೆ ಐತಿ, ಹಾ ರಣ ರಣ ಬಿಸಿಲು, ನಮಗ ಕುಂದ್ರಾಕ್ ಆಗೋಲ್ದು ನಿಲ್ಲಕ್ ಆಗೋಲ್ದು ಇಲ್ಲಿ ಬಿಸ್ಲಾಗ ಅಂತಂದ್ರ ನೀ ಇಲ್ಲೇ ಹೊರಗ ನಿಲ್ಲಾಕತ್ತಿದಿ. ನಡಿ ಅಲ್ಲಿ ಕುಂದ್ರ ನಡಿ.
ಹ್ಞೂ ಅಪ್ಪಾಜಿ, ಹಂಗ ಅಲ್ಲಿ.
ನೋಡ್ ಹಂಗ ಗಂಡ ಬರಾಕತ್ತಾನ ಅಂದ್ಕೂಡ್ಲೆ ನನ್ ಮಗಳು ಬಕ್ಕ ಪಕ್ಷಿ ತರ ಹೊರ ಕಾಯ್ಕೊಂತ ನಿಂತಾಳ.
ಏನು ಮಾತು ಹಚ್ಚಿರಿಲ್ಲ ತಂದೆ ಮಗಳ?
ಏನಿಲ್ವಾ, ನಿನ್ ಮಗಳು ಆಕಿ ಗಂಡ ಬರಾತನ ಅಂತ ಹೇಳಿ ಕಾಯ್ಕೊಂತ ನಿಂತಿದ್ಲ, ಅದಕ್ಕೆ ಬಿಸ್ಲಾಗ ನಿಲ್ಬೇಡವಾ ಅಲ್ಲಿ ಹೋಗಿ ಕುಂದೂರು ಅಂತ ಹೇಳ್ದೆ.
ಹ್ಞೂ ರೀ, ಆಗಳಿಂದ ಹಚ್ಬಿಟ್ಟಾಳ, ಬಡ ಬಡ ಅಡ್ಗೆ ಮಾಡಿ ಇಲ್ಲಿ ಬಂದು ನಿಂತಾಳ ನೋಡ್ರಿ ಹಂಗಾರ. ನಾನು ಈಗ ಎರಡು ಮೂರು ಸರಿ ಬಂದ್ ಬಂದು ಹೇಳಿ ಹೋದೆ ಹಂಗಾರ, ಇನ್ನೂ ಹಂಗ ನಿಂತಾಳ, ಹೇಳಿದ ಮಾತ ಕೇಳಿಲ್ಲ. ಈಗ ಕುಂತೇನಲ್ ಬೇಯವ್ವ, ಮತ್ತೆ ಯಾಕೆ ಹಂಗೆ ಹೇಳ್ತೆ ಹೇಳ್ತೀರಿ ಎಲ್ಲಾರು? ನನ್ನ ಕಷ್ಟ ನನಗ, ನೀವು ಒಳ್ಳೆ ಇರ್ಲಿ ಇರ್ಲ್ವಾ, ನಿನ್ ಕಷ್ಟ ನಮಗೂ ಅರ್ಥ ಆಕೈತಿ ರೀ. ನಡೀರಿ, ಆಕಿ ಬರ್ತಾಳ ಒಳಗ, ಹೆಂಗಿದ್ರು ಈಗ ನೆಳ್ಳಾಕ್ ಕುಂತಾಳ, ನಡೀರಿ.
ಇರ್ಲಿ ಇರ್ಲಿ, ಮತ್ತ ಅವ್ರು ಬಂದಾಗ ಈಗ ಒಬ್ಬಕಿನ ಹೊರ ಕಾಯ್ಕೊಂಡ್ ಕುಂತಾಳಂದ್ರ ಮತ್ತೆ ತಪ್ಪು ತಿಳ್ಕೊಂತಾರ ಅವ್ರು. ನೋಡ್ ಹೆಂಗ ಮಗಳನ್ನ ಒಬ್ಬಕಿನ ಹೊರ ಕಾಯಕ್ ಬಿಟ್ಟಿವ್ರ, ಆರಾಮ್ ಒಳಗ್ ಮನಿ ಒಳಗ್ ಕುಂತಾರ ಅಂತ ಅನ್ಸತಿ. ನೀ ಹೋಗಿ ನೀ ಏನಾರ ಕೆಲಸ ಇದ್ರ ನೋಡ್ಕೊ, ನಾನು ಇಲ್ಲೇ ಸೀತಾ ಜೋಡಿ ಮಾತಾಡ್ಕೊಂಡ್ ಕುಂದಿರ್ತೇನಂತ.
ಹಂಗಾಗ್ಲಿ ತಗೋರಿ ಹಂಗಾರ. ನಾ ಒಂದಿಟ್ಟು ಹಿತ್ಲದಾಗ ಅಲ್ಲಿ ಹೂ ಬೆಳೆಸೇನಿ, ಏನದ ಮೂಲಂಗಿ ಸೊಪ್ಪು, ಅದನ್ನ ತಗೊಂಡು ಅದ್ರದ್ದು ಮೂಲಂಗಿ ಸೊಪ್ಪಿನ ಪಚಡಿ ಮಾಡ್ತೇನೆ ತೋರಿ.
ಹಾ ಅಷ್ಟ ಮಾಡಂಗಾರ. ಮತ್ತೇನ್ ಅಡ್ಗೆ ಮಾಡಿದ್ದಿ?
ಅದ ಮತ್ತಿನ್ನೇನ ಮಡ್ಕಿ ಕಾಳಿನ ಪಲ್ಯ, ಬದ್ನಿಕಾಯಿ ಪಲ್ಯ, ಅನ್ನ, ನುಗ್ಗಿಕಾಯಿ ಸಾರು, ರೊಟ್ಟಿ, ಮತ್ತು ಹಂಗ ಅದ್ರ ಜೊತೆಗೆ ಒಂದು ಸ್ವಲ್ಪ ಶಾವಿಗೆ ಪಾಯಸ ಮಾಡೇನಿ.
ಮತ್ತೇನಾರ ಬೇರೆ ಸ್ವೀಟ್ ಮಾಡ್ತಿದ್ದೇನ?
ಮತ್ತು ಬೇರೆ ಏನು ಮಾಡ್ಬೇಕಿತ್ರಿ?
ಹೋಳಿಗೆ ಅದು ಏನಾರ ಮಾಡ್ತೇನ?
ಹೋಳ್ಗೆ ರೀ? ಈಗ ಸುಮ್ಮನೆ ಮತ್ತೆ ಹೊತ್ತಾಕೈತಿ, ಈಗ ಮುಂಚೆನಾರ ಹೇಳಿದ್ರೆ ಮಾಡಿಬಿಡ್ತಿದ್ದೆ.
ಅಲ್ಲ, ಬೀಗ್ರ ಬರತ್ತಾರ, ಏನಾರ ಒಂದಿಟ್ಟು ಸ್ಪೆಷಲ್ ಅಡ್ಗೆ ಮಾಡ್ಬೇಕ ಬೇಡ?
ಏನು ಮಾಡ್ದೆ ನಂಗೂ ಗೊತ್ತಾಗ್ಲಿಲ್ಲ, ಹಾಗಾಗಿ ಶಾವಿಗೆ ಪಾಯಸ ಮಾಡಿಬಿಟ್ಟೆ ರೀ. ಯವ್ವ, ಒಂದು ಜಾಮೂನ್ ಪಾಕೆಟ್ ತೊಗೊಂಬಾ, ನಾ ಜಾಮೂನ್ ಮಾಡ್ತೇನಂತ, ಅದೆಷ್ಟೊತ್ತಿನ ಕೆಲಸ. ಹೌದಲ್ಲ ಹಂಗಾರ ಒಂದು ಜಾಮೂನ್ ಪಾಕೆಟ್ ತೊಗೊಂಬರ್ತೇನೆ ತಗೋ, ಜಾಮೂನ್ ಮಾಡುವಂತಿ ಇಲ್ಲ ನಾನ ಮಾಡ್ತೇನೆ ತಗೋ, ನಿಲ್ ಕುಂದ್ರು, ನಾ ಅಂಗಡಿ ಹೋಗಿ ತೊಗೊಂಬಂದು ಮಾಡ್ಕೊಡ್ತೇನಂತ. ಬ್ಯಾಡ ಬೇಯವ್ವ, ನೀ ರೊಟ್ಟಿ ಮಾಡ, ನಾ ಜಾಮೂನ್ ಮಾಡ್ಕೊಡ್ತೇನೆ. ತಡಿವ, ಮೊದ್ಲು ಹೋಗಿ ಜಾಮೂನ್ ಪಾಕೆಟ್ ತೊಗೊಂಬರ್ತಾನಂತ, ಆಮೇಲೆ ಮಾಡ್ಕೊಡುವಂತಿ.
ಆದ್ರೂ ನಿಮ್ಮ ಅವ್ಗ ಏನ್ ಹೇಳ್ಬೇಕ ನೋಡ್ವಾ, ಎಲ್ಲಾನು ನಾನ ನೆನಪು ಮಾಡ್ಬೇಕು.
ಹಂಗಲ್ರಪ್ಪಾಜಿ, ಅದು ಮುಂಚೆನ ಏನಾರ ಮಾತಾಗಿತ್ತು ಬರ್ತಾರಂತಂದು ಹೇಳಿ ಗೊತ್ತಿತ್ತು ಅಂದಿದ್ರ ಎಲ್ಲ ತಯಾರಿ ಮಾಡಿ ಇಟ್ಕೊಂತಿದ್ಲು. ಪಾಪ ಆಕಿನೂ ಒಬ್ಬಾಕಿನ ಆಗ್ಯಾಳ, ಹಂಗಾಗಿ ಎಲ್ಲ ಕೆಲಸ ಆಕಿಗೆ ಒಬ್ಬಾಕಿಗ ಬಿದ್ದೈತಿ, ಏನು ಮಾಡ್ದೈತಿ? ಒಂದೊಂದ್ಸರಿ ಆಕೇತಪ್ಪಾಜಿ, ಮೊದ್ಲಕ್ಕಿಗೆಲ್ಲ ಮಾಡಿ ಹಾಕ್ಯಾಳ, ಏನಿಲ್ಲ ಅಂದ್ರು ಪಾಪ ತನ್ನ ಕೈಯಲ್ಲಾದಷ್ಟು ಮಾಡಿ ಕೊಟ್ಟಾಳ ಅಡುಗೆ ಎಲ್ಲ. ಈಗೂ ನಮ್ಮ ಮನ್ಯಾಗ ಗೊತ್ತಾಕೆ ತಗೋರಿ, ಏನಾಗಂಗಿಲ್ಲ.
ಹಂಗಲ್ವಾ, ನಿಮ್ ಮನ್ಯಾಗ ಮತ್ತೆ ಚಂದ ನೋಡ್ಕೊಂಡಿಲ್ಲ ಅಂತೇಳಿ ಬೇಜಾರ ಆಗ್ಬಾರ್ದು. ಮೊದಲನೇ ಸರಿ ಅವ್ರು ಇಷ್ಟರು ಸೇರಿ ಬರಾಕತ್ತಾರ, ಅದಕ್ಕೆ ಹೇಳಿದ್ದು.
ಅವ್ರು ಯಾರು ಏನು ಅನ್ನಲ್ಲಪ್ಪಾಜಿ, ಅವ್ರಿಗೆ ಯಾರು ಮುಂಚಿನಂಗಿಲ್ಲ, ಎಲ್ಲ ಬದ್ಲಾಗ್ಯಾರ.
ಹಂಗಾರ ನಂಗೇನ್ ಚಿಂತಿಲ್ವಾ, ಆದ್ರ ನೋಡುವ ಯಾರಿಗೂ ಏನು ಕಮ್ಮಿ ಆಗ್ಬಾರ್ದು, ನಾ ಈಗ ಹೇಳೇನಿ.
ಇಲ್ಲ ಅಪ್ಪಾಜಿ, ಎಲ್ಲ ಈಡಂಗೆ ಮಾಡೈತಿ, ಹಂಗೇನಾರು ಕಮ್ಮಿ ಬೀಳ್ತೈತಂತ ಗೊತ್ತಾದ್ರೆ ಮುಂಚೆನೆ ಎಲ್ಲ ಮಾಡಿ ಇಟ್ಬಿಡ್ತೇವೆ. ಮತ್ತ ನಾನು ಅಪ್ಪಾಜಿ, ನಾನು ಅವ್ವ. ಇನ್ನೂ ಬಂದಿಲ್ಲೇನ್ವಾ ಮಗಳ?
ಇಲ್ಲಿಲ್ಲ, ನೀ ತಗೊಂಬಂದ್ಯಾ? ದೊಡ್ಡ ಪಾಕೆಟ್ ತರ್ಬೇಕಿತ್ತ.
ಇಲ್ಲ, ಒಂದು ತೊಗೊಂಡ್ರೆ ಒಂದು ಫ್ರೀ ಅಂದ್ರಲ್ಲ, ಅದಕ್ಕೆ ಎರಡು ಪ್ಯಾಕೆಟ್ ತೊಗೊಂಬಂದ್ಬಿಟ್ಟೆನಿ, ಯಾರದು ಮಾಡ್ಬಿಡ್ತೇನೆ. ಯವ್ವ ನಡಿಬೆ, ದೊಡ್ಡ ದೊಡ್ಡ ಮಾಡ್ಕೊಟ್ಟು ಬಂದು ಕುಂದಿರ್ತೇನಂತ. ನಾ ಹೋಗಿ ಪಾಕ ಮಾಡಿ ಇದನ್ನೆಲ್ಲ ನಾ ಇಡ್ತೇನಂತ, ನೀ ಬಂದಕಿನ ಉಂಡಿ ಕಟ್ಟಿ ಕರ್ದು ಜಾಮೂನ್ ರೆಡಿ ಮಾಡ್ಬಿಡು. ಸ್ವಲ್ಪ ಸಮಯದ ನಂತರ.
ನೋಡುವ, ನಾ ಆಗಲೇನ ಹೇಳ್ದೆ ಇಲ್ಲ, ಇಷ್ಟೊತ್ತಾದ್ರೂ ಬಂದಿಲ್ಲ ಅವ್ರು. ಒಂದಿಟ್ಟು ಒಳಗ್ ಕುಂದ್ರಾಕ ಏನಾಗಿತ್ತು ನಿನಗ?
ಎಲ್ಲಪ್ಪಾಜಿ, ಮತ್ತೆ ತಿರ್ಗಾ ಜಾಮೂನ್ ಮಾಡಿಟ್ಟು ಬಂದಲ್ಲನ, ಈಗ ಬಂದು ಮತ್ತೊಂದು ಐದು ನಿಮಿಷ ಆಗೈತೆ ಅಷ್ಟ.
ಅಲ್ವಾ, ಈಗಿನ ಕಾಲದಾಗ ಎಲ್ಲಾರ ಕೈಯಾಗೂ ನನ್ನ ಮೊಬೈಲ್ ಇರ್ತಾವ, ಫೋನ್ ಹಚ್ಚಿ ಎಲ್ಲದಾರ ಅಂತ ಕೇಳಿದ್ರ ಆತು. ಮನೆ ಹತ್ರ ಬಂದಾಗ ಫೋನ್ ಮಾಡ್ರಿ ಅಂದ್ರ ಬರ್ ಫೋನ್ ಮಾಡ್ತಾರ, ಅವಾಗ ಇಲ್ಲಿ ಬಂದು ನಿಲ್ಲಾಕ್ ಬರ್ತೈತಿ.
ಆದ್ರೂ ಅಪ್ಪಾಜಿ, ಹಿಂಗ ಕುತ್ಕೊಂಡು ಕಾಯೋದ್ರಾಗಿರೋ ಖುಷಿ ಹಂಗೆ ಫೋನ್ ಮಾಡಿ ಹತ್ರ ಬಂದ ಕೂಡಲೇ ಹೊರಗೆ ಬಂದು ನಿಲ್ಲದ್ರಾಗ ಇರೋದಿಲ್ಲ.
ಸೀತಾ,
ರೀ ಬರ್ರಿ ಒಳಗೆ ಬರ್ರಿ.
ಅಳಿಯಂದ್ರ ಆರಾಮದಿರಿ? ನಾನು ಆರಾಮದೇ ನೋಡ್ರಿ ಮಾವರ, ನೀವು ಆರಾಮದಿರಿ? ಆರಾಮದೀವ್ರಿ. ಎಲ್ಲಿ ಅಪ್ಪಾರು ಅವರು ಎಲ್ಲರೂ ಎಲ್ಲ ದರ್ಪ ಎಲ್ರು ಬಂದಿರ್ರಿ ಮಾವ. ಬರ್ರಿ ಬರ್ರಿ, ನಾ ಅವ್ರನ್ನ ಕರ್ಕೊಂಬರ್ತೇನಂತ, ನೀವು ನಡೀರಿ ಒಳಗೆ ನಡೀರಿ. ಈಕಿನ ಗೌರ ಬಂದ್ರ ನೋಡ, ಅಳಿಯಂದ್ರೆಲ್ಲ ಬೀಗ್ರು ಬಂದ್ರ. ಬರ್ರಿ ಒಳಗೆ ಅಳಿಯಂದ್ರ. ಸೀತಾ
ರೀ ಬರ್ರಿ ಒಳಗ. ಅವ್ವ ಈಗ ಬಂದ್ರೇನ್ರಿ ಹೇಳೇಂದ್ರ, ಆರಾಮದಿರಿ?
ಹ್ಞೂ ರೀ ಅತ್ತಾರ, ನಾವು ಆರಾಮದೀವ್ರಿ, ನೀವು ಆರಾಮದಿರಿ? ಬರ್ರಿ ಬೀಗ್ರ, ಎಲ್ರು ಬರ್ರಿ, ಆರಾಮದಿರಿ? ನಾವು ಆರಾಮದೀವಿ ನೋಡ್ರಿ, ನೀವೆಲ್ಲರೂ ಆರಾಮದಿರಿ? ಆರಾಮದೀವಿ ನೋಡ್ರಿ, ಬರ್ರಿ ಒಳಗೆ ಬರ್ರಿ. ಅವರ ಬರ್ರಿ ಬರ್ರಿ ಅಕ್ಕಾರ. ಏನೋ ಸತೀಶ ಆರಾಮದೇನಪ್ಪ? ಹ್ಞೂ ರೀ ಮಾವಾರ, ಆರಾಮದೇವ್ರಿ. ಬರ್ರಿ ಬಾ, ಕೈ ಕಾಲು ಮುಖ ತೊಳ್ಕೊಂಡು ನಾಷ್ಟ ಮಾಡುವಂತ್ರಿ ಬರ್ರಿ.
ಬಾರಪ್ಪ, ಕೈಕಾಲು ಮುಖ ತಕೊಂಬಂದು ಕುಂದುರ್ರಿ, ಚಾ ಮಾಡ್ಕೊಂಬರ್ತೇನೆ. ಹಂಗ ಒಂದಿಷ್ಟು ನಾಷ್ಟ ಏನಾರು ಮಾಡ್ಕೊಂಬರ್ತೇನಂತ.
ಅತ್ತೆ ರೀ, ಈಗ ಭಾಳ ಹೊತ್ತಾಗೈತ್ರಿ, ಅಷ್ಟ ಏನಾರ ಒಂದು ಒಂದಿಟ್ಟು ಚಾ ಅದು ಮಾಡ್ಬಿಡ್ರಿ, ಇನ್ನೊಂದು ಅರ್ಧ ತಾಸು ಬಿಟ್ಟು ಇಷ್ಟು ಸೇರಿ ಉಂಡ ಬಿಡ್ತೀವ್ರಿ.
ಇಲ್ಪ, ಅಷ್ಟು ಸೇರಿ ಅಪರೂಪಕ್ಕೆ ಬಂದಿರಿ, ಬಂದ್ ಕೂಡಲೇ ಬರೀ ಖಾಲಿ ಚಾ ಕೊಟ್ರೆ ಹೆಂಗ? ಸರಿ ರೀ, ಏನಾರ ಮಾಡ್ತೇನಂತ ನಾಷ್ಟ.
ಬ್ಯಾಡ್ರಿ ಅತ್ತಿ, ಈಗ ನೀವು ನಾಷ್ಟ ಮಾಡಿದ್ರೆ ನಮ್ಗೆ ಯಾರಿಗೂ ಊಟ ಹೋಗಂಗಿಲ್ಲ, ಅದಕ್ಕೆ ರೀ.
ಇರ್ಲಿ ತಗೋಪ, ಏನಾಗಿಲ್ಲ, ಒಂದಿಟ್ಟು ತಡ ಮಾಡಿ ಊಟ ಮಾಡುವಂತಿ, ಮಾಡ್ಕೊಂಬರ್ತೇನಂತ. ಕುಂದ್ರಿ, ಕೈ ಕಾಲು ತೊಳ್ಕೊಂಬರ್ರಿ. ಸೀತಾ ಕರ್ಕೊಂಡು ಹೋಗುವ ರೀ, ಬರ್ರಿ.
ಎಲ್ಲಿಗೆ ಬರ್ಲಿ?
ಈ ಎಲ್ಲಿಗೆ ಬರ್ತೀರಿ ನೋಡ್ರಿ. ಅವ್ವ ಏನಂದ್ಲಿ ಈಗ ಕೈಕಾಲು ಮುಖ ತೊಗೊಂಬ ಅಂತ ಹೇಳಿಲ್ಲ. ನನಗೆ ಕೇಳಿದ್ರೆ ನಾ ಏನು ಹೇಳಿರಿ?
ಅಲ್ಲ ಸೀತಾ, ಭಾಳ ದಿವಸದ ಮೇಲೆ ನಿಂಗೆ ನಾ ಸಿಕ್ಕೇನಿ, ನಿಂಗೇನು ಅನ್ಸಾತಿಲ್ಲನ? ಖುಷಿ ಆಗಾಕತ್ತಿಲ್ಲ?
ಅದಕ್ಕೆ ಅಲ್ಲೇನ್ರಿ, ಒಂದು ಹನ್ನೆರಡು ಗಂಟೆಯಿಂದನ ಹೊರಗೆ ಕಾಯ್ಕೊಂಡು ಕುಂತೇನೆ. ಹನ್ನೆರಡಲ್ಲ, ಹನ್ನೊಂದುವರೆಯಿಂದನ ಗೊತ್ತನ.
ಇನ್ನು ಹನ್ನೊಂದುವರೆಯಿಂದ ಆ ಬಿಸ್ಲ ಕಾಯ್ಕೊಂಡು ಕೂತೀಯಾ?
ಅಲ್ಲೇ ಗೇಟ್ ಅಂತಕ ಬಂದು ಕಾಯ್ಕೊಂತ ನಿಂತಿದ್ದೆ. ಅವ್ವ ಅಪ್ಪ ಬೈದು ಮತ್ತೆ ಅಲ್ಲಿ ನೆಳ್ಳ ಕುಂದ್ರಿಸಿದ್ರು.
ಹೌದೇನಾ? ಯವ್ವಾ, ಒಂದು ಫೋನ್ ಮಾಡಿದ್ರೆ ನಂಗೆ ಗೊತ್ತಾಗ್ತಿತ್ತಲ್ಲ, ನಾನು ಹೇಳ್ತಿದ್ದೆ ಹತ್ರ ಬಂದಾಗ.
ಇಲ್ಲ, ನಾನು ನಿಮ್ಮನ್ನ ನಾನ ಹೊರಗೆ ಕಾಯ್ಕೊಂತ ಕುಂತು ನೀವು ಬಂದಾಗ ನಾ ಕರಿಬೇಕಿತ್ತು ಒಳಗೆ. ಅದಕ್ಕೆ ಆತು ಬರ್ರಿ, ಕೈಕಾಲು ಮುಖ ತೊಳ್ಕೊಂಡ್ ಬರುವಂತ್ರಿ. ಇವತ್ತ ನಾನ ಜಾಮೂನ್ ಮಾಡೀನಿ.
ಹೌದಾ? ಬಾ ಹಂಗಾರ, ಹೊಟ್ಟೆ ತುಂಬ ತಿನ್ನೋದ, ಎಷ್ಟು ದಿವಸ ಆಗೈತಿ ಗೊತ್ತೇನಾ?
ಇವತ್ತ ಅಡ್ಗೆ ನಾನ ಮಾಡೇನ್ರಿ, ನಿಮ್ಗೇನೇನು ಇಷ್ಟ ಎಲ್ಲ ಮಾಡೇನಿ.
ಹೌದಾ? ನಂಗೆ ಈಗ ಹೊಟ್ಟೆ ಹಸಿತೈತೆ ನಡಿ.
ಅಜ್ಜಿ ಆರಾಮದಿರಿ? ಅತ್ತಿ ಮಾವ ಆರಾಮದಿರಿ? ಪ್ರೀತಿ ಅಕ್ಕ ಹೆಂಗದಿ, ಆರಾಮದಿಯಾ? ನಾವಿಷ್ಟೂರು ಆರಾಮದೇವಾ, ನೀ ಹೆಂಗದಿದಿ, ನೀ ಆರಾಮದಿಯಾ? ಹ್ಞೂ ರೀ ಅಜ್ಜಿ, ನಾನು ಆರಾಮದೇನಿ. ನೀವಿಷ್ಟು ಬಂದಿದ್ದು ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತ್ರಿ.
ನಡೀರಿ ಬಿಗ್ರ, ಇಷ್ಟು ಕೈಕಾಲು ಮುಖ ತೊಳ್ಕೊಂಬರ್ರಿ, ಊಟ ಮಾಡಿ ಪ್ರೀತಿಗ ಒಂದಿಟ್ಟು ಔಷಧಿ ಅದು ಮಾಡ್ಕೊಡ್ತೇನಂತ. ಅವ್ವ ಮಗಳ ಪ್ರೀತಿ, ಬಾರವಾ ಇಲ್ಲಿ ಒಂದಿಟ್ಟು ನೀನು.
ಹೋಗುವ ಪ್ರೀತಿ, ಕೈಕಾಲು ಮುಖ ತೊಳ್ಕೊಂಬಂದು ಅಲ್ಲೇ ಅಪ್ಪಾರ ಹೆಂಗೆ ಹೇಳ್ತಾರ ನೋಡಿ ಹಂಗೆ ಕೇಳು. ಹ್ಞೂ ರೀ ಅಜ್ಜಿ.
ಸೀತಾ, ನಿಮ್ಮ ಅಕ್ಕಗ ಈ ಕೋಣೆಯಲ್ಲಿ ಐತ್ ನೋಡುವ, ಕೈಕಾಲು ಮುಖ ತೊಳಕ ಕೋಣಿ ತೋರ್ಸು, ಇಷ್ಟು ಕರ್ಕೊಂಡು ಹೋಗುವ, ಕೈಕಾಲು ಮುಖ ತೊಳಸಿ ಕರ್ಕೊಂಬಾ ಅಂತ.
ಅಕ್ಕ ಬಾ, ಬರ್ರಿ ಎಲ್ಲ ಹಿತ್ಲದಾಗ.
ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಎಪಿಸೋಡು. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇವ್ರಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡ್ರಿ, ಏನು ಅನಿಸ್ತು ಅಂತೇಳಿ ಕಮೆಂಟ್ ಮಾಡ್ರಿ, ಹಂಗ ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡ್ರಿ. ಮತ್ತೆ ಮುಂದಿನ ವಿಡಿಯೋ ಒಳಗೆ ಸಿಗ್ತೇನಂತ್ರಿ. ಅಲ್ಲಿವರೆಗೂ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮ್ಮ ದಿನ ಶುಭವಾಗಿರ್ಲಿ ರೀ.